ವಿದ್ಯಾರ್ಥಿಗಳೇ, ಆರನೇ ತರಗತಿ ಗಣಿತ, ಅದರಲ್ಲಿ ನಾವು ಸಂಖ್ಯೆಗಳನ್ನು ತಿಳಿಯೋದು ಅನ್ನೋ ಪಾಠದ ಅಭ್ಯಾಸ ಒಂದು ಪಾಯಿಂಟ್ ಎರಡರ ಒಂಬತ್ತರಿಂದ ಹನ್ನೆರಡರವರೆಗಿನ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಒಂಬತ್ತನೇ ಪ್ರಶ್ನೆ, ಒಂದು ಅಂಗಿಯನ್ನು ಹೊಲಿಯುವುದಕ್ಕೆ ಎರಡು ಮೀಟ್ರು ಹದಿನೈದು ಸೆಂಟಿಮೀಟ್ರ್ ಬಟ್ಟೆ ಬೇಕಾಗುತ್ತೆ. ನಲವತ್ತು ಮೀಟ್ರ್ ಬಟ್ಟೆಯಿಂದ ಎಷ್ಟು ಅಂಗಿಗಳನ್ನು ಹೊಲಿಯಲು ಸಾಧ್ಯವಾಗುತ್ತದೆ ಮತ್ತು ಎಷ್ಟು ಬಟ್ಟೆ ಉಳಿಯುತ್ತದೆ ಅಂತ ಕೇಳಿದರೆ, ಸುಳಿವು ಅಳತೆಯನ್ನು ಸೆಂಟಿಮೀಟ್ರಿಗೆ ಪರಿವರ್ತಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಒಂದು ಅಂಗಿಯನ್ನು ಹೊಲಿಯುವುದಕ್ಕೆ ಬೇಕಾದ ಬಟ್ಟೆ ಎಷ್ಟು ಬರ್ಕೊಳ್ಳೋಣ, ಎರಡು ಮೀಟ್ರು ಹದಿನೈದು ಸೆಂಟಿಮೀಟರ್. ನಮಗೆ ಗೊತ್ತಿದೆ ಒಂದು ಮೀಟ್ರಿಗೆ ಎಷ್ಟು ಸೆಂಟಿಮೀಟ್ರು? ನೂರು ಸೆಂಟಿಮೀಟ್ರು. ಹಾಗಾದರೆ ಎರಡು ಮೀಟ್ರಿಗೆ ಇನ್ನೂರು ಸೆಂಟಿಮೀಟ್ರು ಅಲ್ವಾ? ಹಾಗಾಗಿ ಇಲ್ಲಿ ಬರ್ಕೊಳ್ಳೋಣ, ಇದೆಷ್ಟಿದು? ಇನ್ನೂರು ಸೆಂಟಿಮೀಟರ್ ಪ್ಲಸ್ ಹದಿನೈದು ಸೆಂಟಿಮೀಟರ್. ಸೊ ಟೋಟಲ್ ಎರಡು ಸೇರಿ ಎಷ್ಟಾಗುತ್ತೆ? ಇನ್ನೂರ ಹದಿನೈದು ಸೆಂಟಿಮೀಟ್ರ್ ಆಯ್ತು ಬಟ್ಟೆ. ಸೊ ಈಗ ಅವರು ಇರ್ತಕ್ಕಂಥ ಬಟ್ಟೆ ಎಷ್ಟು? ಬಟ್ಟೆ ಉದ್ದ ಟೋಟಲ್ ಎಷ್ಟು? ಆ ಬಟ್ಟೆ ಉದ್ದ ಎಷ್ಟು? ನಲವತ್ತು ಮೀಟರ್. ನಲವತ್ತು ಮೀಟ್ರು ಅಂತಂದರೆ ನಾವು ಇದನ್ನು ಹೆಂಗೆ ಬರ್ಕೋಬೋದು ನೋಡಿ, ನಲವತ್ತು ಇಂಟು ನೂರು ಅಂತ ಬರ್ಕೊಂಡ್ರೆ, ಸೊ ಸೆಂಟಿಮೀಟ್ರಿಗೆ ಕನ್ವರ್ಟ್ ಮಾಡಬೇಕಂದ್ರೆ ನಲವತ್ತು ಇಂಟು ನೂರು ಅಂತ ಬರ್ಕೊಳ್ಳೋಣ. ಅಲ್ಲಿಗೆ ಎಷ್ಟಾಗುತ್ತೆ? ನಲವತ್ತು ಇಂಟು ನೂರು ನಾಲ್ಕು ಸಾವಿರ ಸೆಂಟಿಮೀಟರ್ ಆಯಿತು. ನಾಲ್ಕು ಸಾವಿರ ಸೆಂಟಿಮೀಟರ್ ಆಯಿತು. ಈಗ ಎಷ್ಟು ಬಟ್ಟೆ ಉಳಿಯುತ್ತದೆ ಅಂತ ಕೇಳಿದರೆ, ಫಸ್ಟು ಎಷ್ಟು ಅಂಗಿಗಳನ್ನು ಹೊಲಿಬೋದು ಅಂತ ಬರ್ಕೊಳ್ಳೋಣ. ನೋಡಿ, ಹೊಲಿಬೋದಾದ ಅಂಗಿಗಳ ಸಂಖ್ಯೆ ಎಷ್ಟು? ನಾಲ್ಕು ಸಾವಿರ ಸೆಂಟಿಮೀಟರ್ ಡಿವೈಡೆಡ್ ಬೈ ಇನ್ನೂರ ಹದಿನೈದು ಸೆಂಟಿಮೀಟರ್. ಇದನ್ನು ಭಾಗಿಸೋಣ. ನೋಡಿ, ಇನ್ನೂರ ಹದಿನೈದು ಡಿವೈಡೆಡ್ ಬೈ ನಾಲ್ಕು ಸಾವಿರ. ಈಗ ನೋಡಿ, ಹೆಂಗೆ ಭಾಗಿಸ್ಬೋದು? ಸ್ಟಾರ್ಟಿಂಗು ನಾನ್ನೂರನ್ನು ತೆಗೆದುಕೊಂಡ್ರೆ ಇನ್ನೂರ ಹದಿನೈದು ಅಂದರೆ ಇನ್ನೂರ ಹದಿನೈದು, ಇನ್ನೂರ ಹದಿನೈದು. ನೋಡಿ, ಹತ್ತರಲ್ಲಿ ಐದು ಹೋದರೆ ಐದು, ಇಲ್ಲಿ ಒಂಬತ್ತಾಯಿತು, ಒಂಬತ್ತರಲ್ಲಿ ಒಂದು ಹೋದರೆ ಎಂಟು, ಇಲ್ಲಿ ಒಂದು ದಶಕ ಕೊಟ್ಟಿದ್ದೀವಿ ಮೂರಾಯಿತು, ಮೂರರಲ್ಲಿ ಎರಡು ಹೋದರೆ ಒಂದು, ನೂರ ಎಂಬತ್ತೈದು ಆಯಿತು. ಸೊನ್ನೆಯನ್ನು ಕೆಳಗಿಳಿಸ್ಕೊಡೋಣ. ಈಗ ಇನ್ನೂರ ಹದಿನೈದರಿಂದ ಈ ನೂರ ಸಾವಿರದ ಎಂಟುನೂರ ಐವತ್ತನ್ನು ಭಾಗಿಸ್ಬೇಕು. ನೋಡಿ, ಈಗ ಏನಾಗುತ್ತೆ, ಇದನ್ನು ಇನ್ನೂರು ಅಂತ ತಿಳ್ಕೊಂಬಿಡೋಣ, ಸಮೀಪ ಬೆಲೆ ಇನ್ನೂರು ಅಂತ ತಿಳ್ಕೊಂಬಿಡೋಣ, ಹೌದಾ? ಇನ್ನೂರು ಇನ್ನೂರೆಂಟ್ಲೆ ಸಾವಿರದ ಆರುನೂರು ಬರುತ್ತೆ ಅಲ್ವಾ? ಇನ್ನೂರೊಂಬತ್ತಲೆ ಅದು ಜಾಸ್ತಿ ಆಗುತ್ತೆ. ಹಾಂ, ಈಗ ಹಾಗಾಗಿ ನಾವೇನು ಮಾಡೋಣ, ಎಂಟರಿಂದ ಹಾಕೋಣ. ಎಂಟು ಟ್ರೈ ಮಾಡ್ಬೋದು, ಒಂಬತ್ತು ಟ್ರೈ ಮಾಡ್ಬೋದು. ಇಲ್ಲಿ ಈ ಕಡೆ ರಫಾಗಿ ನೀವು ಟ್ರೈ ಮಾಡಿರಿ. ಇಲ್ಲಿ ಬೇಕಾದ್ರೆ ನಾನು ನೋಡಿ ಇನ್ನೂರ ಹದಿನೈದು ಇಂಟು ಒಂಬತ್ತು ಅಂತ ನಾನು ಮಾಡ್ತೀನಿ. ಆಗ ನೋಡಿ, ಹದಿನೈದು ಒಂಬತ್ತಲೆ ನೂರ ಮೂವತ್ತೈದಕ್ಕೆ ಐದು ದಶಕ ಹದಿಮೂರು, ಕರೆಕ್ಟಾ? ಹ್ಞೂ ಈಗ ಒಂಬತ್ತೆರಡಲೆ ಹದಿನೆಂಟು, ಹದಿನೆಂಟು ಹದಿಮೂರು ನೋಡಿ, ಹದಿನೆಂಟು ಹದಿಮೂರು ಜಾಸ್ತಿ ಆಗಿಬಿಡುತ್ತೆ, ಹಂಗಾಗಿ ಇದು ಬರೋದಿಲ್ಲ. ಸೊ ಈಗ ಇನ್ನೂರ ಹದಿನೈದು ಎಂಟ್ಲೆ ಅಂತ ತೆಗೆದುಕೊಂಬಿಡೋಣ. ನೋಡಿ ಈಗ ಈ ಕಡೆ ಸೈಡಿಗೆ ಮಾಡ್ತೀನಿ ನೋಡಿ, ಅದು ಇನ್ನೂರ ಹದಿನೈದು ಇಂಟು ಎಂಟು, ಎಂಟೈದಲೆ ನಲ್ವತ್ತಕ್ಕೆ ಸೊನ್ನೆ ದಶಕ ನಾಲ್ಕು, ಎಂಟು ಒಂದಲೇ ಎಂಟು, ಎಂಟು ನಾಲ್ಕು ಹನ್ನೆರಡಕ್ಕೆ ಎರಡು, ದಶಕ ಒಂದು, ಎಂಟೆರಡಲೆ ಹದಿನಾರು ಒಂದು ಹದಿನೇಳು, ಎಷ್ಟು ಬರುತ್ತೆ? ಸಾವಿರದ ಏಳ್ನೂರ ಇಪ್ಪತ್ತು ಬರುತ್ತೆ. ಕಳಿಯೋಣ, ಸೊನ್ನೆಗೆ ಸೊನ್ನೆ, ಐದಕ್ಕೆ ಐದರಲ್ಲಿ ಎರಡು ಹೋದರೆ ಮೂರು, ಎಂಟರಲ್ಲಿ ಏಳು ಹೋದರೆ ಒಂದು, ಒಂದರಲ್ಲಿ ಒಂದು ಹೋದರೆ ಸೊನ್ನೆ. ಸೊ ನೋಡಿ ಶೇಷ ನೂರ ಮೂವತ್ತು ಬಂತು. ಇಲ್ಲಿ ಇದು ಉತ್ತರ ಹದಿನೆಂಟು ಬಂತು. ಅಂದರೆ ಸೊ there for ನಾವು ಹೆಂಗೆ ಬರಿಬೋದು? ಸೊ ನೋಡಿ ಹದಿನೆಂಟು ಅಂಗಿಗಳನ್ನು ಹೊಲಿಬೋದು. ಇನ್ನು ನೂರ ಮೂವತ್ತು ಅನ್ನೋದೇನಿದು, ಮತ್ತು ನೂರ ಮೂವತ್ತು ಅನ್ನೋದೇನದು ಸೆಂಟಿಮೀಟರ್, ಅಥವಾ ಇದನ್ನು ಮೀಟ್ರಿಗೆ ಕನ್ವರ್ಟ್ ಮಾಡಿದ್ರೆ ಒಂದು ಮೀಟ್ರು ಮೂವತ್ತು ಸೆಂಟಿಮೀಟ್ರ್ ಬಟ್ಟೆ. ಅವ್ರೇನು ಕೇಳಿದ್ದಾರೆ, ಎಷ್ಟು ಬಟ್ಟೆ ಉಳಿತತೆ ಅಂತ ಕೇಳಿದ್ದಾರೆ, ಹೌದಾ? ಇಲ್ಲಿ ನೂರ ಮೂವತ್ತು ಉಳಿದಿರೋದ್ರಿಂದ, ಇದು ಸೆಂಟಿಮೀಟ್ರಲ್ಲಿ ಇರೋದ್ರಿಂದ ನೂರ ಮೂವತ್ತು ಸೆಂಟಿಮೀಟ್ರ್ ಅಂದರೆ ಒಂದು ಮೀಟ್ರು ಮೂವತ್ತು ಸೆಂಟಿಮೀಟ್ರ್ ಬಟ್ಟೆ ಉಳಿಯುತ್ತದೆ, ಬಟ್ಟೆ ಉಳಿಯುತ್ತದೆ. ನೋಡಿ ಕನ್ಫ್ಯೂಸ್ ಮಾಡ್ಕೋಬೇಡಿ, ಹದಿನೆಂಟು ಶರ್ಟನ್ನು ಹೊಲಿದ್ಬಿಟ್ಟು ನೂರ ಮೂವತ್ತು ಸೆಂಟಿಮೀಟ್ರ್ ಅಂದರೆ ಒಂದು ಮೀಟ್ರ್ ಮೂವತ್ತು ಸೆಂಟಿಮೀಟ್ರ್ ಬಟ್ಟೆನೂ ಉಳಿಯುತ್ತೆ ಅಂತ. ಹತ್ತನೇ ಲೆಕ್ಕ, ಪ್ರತಿಯೊಂದು ಪೆಟ್ಟಿಗೆಯಲ್ಲಿ ನಾಲ್ಕು ಕೆ ಜಿ ಐನೂರು ಗ್ರಾಂ ತೂಕದ ಔಷಧಿಗಳನ್ನು ಇಡಲಾಗಿದೆ. ಎಂಟುನೂರು ಕೆ ಜಿಗಿಂತ ಹೆಚ್ಚಿನ ಭಾರವನ್ನು ಹೊರಲಾಗದ ಒಂದು ವ್ಯಾನ್ನಲ್ಲಿ ಅಂತಹ ಎಷ್ಟು ಪೆಟ್ಟಿಗೆಗಳನ್ನು ಇಡ್ಬೋದು ಅಂತ. ಅಂದರೆ ಒಂದು ವ್ಯಾನ್ ಇದೆ, ಆ ವ್ಯಾನ್ ಎಷ್ಟು ತೂಕ ಹೊರ್ಬೋದು? ಮ್ಯಾಕ್ಸಿಮಮ್ ಎಂಟುನೂರು ಕೆ ಜಿ ಹೊರ್ಬೋದಂತೆ. ಅಂಥದ್ರಲ್ಲಿ ಇಂಥವನ್ನು ಈ ಒಂದು ಪೆಟ್ಟಿಗೆ ಇಂಥದ ಏನು ಬಾಟ್ಲಿಗಳನ್ನು ಅಥವಾ ಇಂಥ ಔಷಧಿಯನ್ನು ಎಷ್ಟು ಇಡ್ಬೋದು ಅಂತ ಕೇಳಿದ್ದಾರೆ. ಸೊ ನಾವೀಗ ಏನು ಮಾಡ್ಕೊಳ್ಳೋಣ, ಒಂದು ಪೆಟ್ಟಿಗೆಯ ತೂಕ ಬರ್ಕೊಳ್ಳೋಣ. ಎಷ್ಟು? ನಾಲ್ಕು ಕೆ ಜಿ ಐನೂರು ಗ್ರಾಮ್. ನಮಗೆ ಗೊತ್ತಿದೆ ಒಂದು ಕೆ ಜಿ ಅಂತಂದರೆ ಸಾವಿರ ಗ್ರಾಮ್ಗಳು ಅಂತ. ಹಾಗಾಗಿ ನಾಲ್ಕು ಕೆ ಜಿ ಅಂತಂದರೆ ಇಲ್ಲಿ ನೋಡಿ ನಾಲ್ಕು ಸಾವಿರ ಪ್ಲಸ್ ಐನೂರು, ಸೊ ಇವೆರಡು ಎಲ್ಲ ಗ್ರಾಮು. ಸೊ ಅಲ್ಲಿಗೆ ಎಷ್ಟಾಯಿತು? ನಾಲ್ಕು ಸಾವಿರದ ಐನೂರು ಗ್ರಾಮ್ಗಳು ಅಂತ ಆಯಿತು. ಒಂದು ಪೆಟ್ಟಿಗೆ ತೂಕ ನಾಲ್ಕು ಸಾವಿರದ ಐನೂರು ಗ್ರಾಮ್ ಅಂತೇಳಿ. ಈಗ ನೋಡಿ ವ್ಯಾನ್ ಹೊರಬೋದಾದಂಥ ಏನು ಹೆಚ್ಚಿನ ತೂಕ, ಹೌದಾ? ವ್ಯಾನ್ ಹೊರಬಹುದಾದ ತೂಕ ಎಷ್ಟು? ಎಂಟುನೂರು ಕೆ ಜಿ. ಈ ಎಂಟುನೂರು ಕೆ ಜಿಯನ್ನು ನಾವು ಏನು ಮಾಡಬೇಕು? ಗ್ರಾಮ್ಗಳಿಗೆ ಕನ್ವರ್ಟ್ ಮಾಡಬೇಕು ಅಂದರೆ ಸಾವಿರದಿಂದ ಗುಣಿಸ್ಬೇಕು. ಗುಣಿಸಿದ್ರೆ ನೋಡಿ ಎಂಟು ಅಂದರೆ ಎಂಟು, ಸೊನ್ನೆ ಅನ್ನೋ ಎಷ್ಟಿದಾವೆ? ಮೂರು, ಎರಡು, ಐದು, ಐದು ಸೊನ್ನೆ ಉಳಿತು, ಹೌದಾ? ಬಿಡಿ ಹತ್ತು ನೂರು, ಅಲ್ಲಿ ಎಂಟು ಲಕ್ಷ ಗ್ರಾಮ್ಗಳು ಅಂತ. ಸೊ ಈಗೇನು ಮಾಡಿದ್ದಾರೆ, ಅಂತಹ ಎಷ್ಟು ಪೆಟ್ಟಿಗೆಗಳನ್ನು ಏರ್ಬೋದು ಅಂತ ಕೇಳಿದ್ದಾರೆ. ಸೊ ಹಾಗಾದರೆ ನೋಡಿ ವ್ಯಾನ್ನಲ್ಲಿ ಏರಬಹುದಾದ ಪೆಟ್ಟಿಗೆಗಳ ಸಂಖ್ಯೆ ಎಷ್ಟು? ಎಂಟು ಲಕ್ಷ ಡಿವೈಡೆಡ್ ಬೈ ನಾಲ್ಕು ಸಾವಿರದ ಐನೂರು. ಈಗ ನೋಡಿ, ಈ ಕಡೆ ನಾನು ಸೈಡಿಗೆ ಇಲ್ಲೇ ಮಾಡ್ಕೊಳ್ತೀನಿ. ಎಂಟು ಲಕ್ಷ ಇದು ನಾಲ್ಕು ಸಾವಿರದ ಐನೂರು, ಎರಡು ಸೊನ್ನೆಗೆ ಎರಡು ಸೊನ್ನೆ ತೆಗ್ದುಬಿಡೋಣ, ಕರೆಕ್ಟಾ? ಆಗ ಎಂಟು ಸಾವಿರ ನಲವತ್ತೈದು ಉಳೀತು. ಈಗ ನೋಡಿರಿ, ಐದು ಒಂಬತ್ತಲೆ, ಹೌದಾ? ಈಗ ನೋಡಿ ಇಲ್ಲಿ ನಾವೇನು ಮಾಡ್ಬೋದು, ಇದು ಹದಿನಾರು ಐದಲೆ ಅಥವಾ ಐದು ಹದಿನಾರಲೆ ಅಲ್ವಾ? ಸೊ ಅಲ್ಲಿಗೆ ಎರಡು ಸೊನ್ನೆ ಉಳೀತು. ಸೊ ಅಲ್ಲಿಗೆ ಇದನ್ನು ಹೇಗೆ ಬರ್ಕೋಬೋದು ನಾವು, ಸಾವಿರದ ಆರುನೂರು ಡಿವೈಡೆಡ್ ಬೈ ಒಂಬತ್ತು ಅಂತ ಬರ್ಕೋಬೋದು, ಹೌದಾ? ಸಾವಿರದ ಆರುನೂರು ಡಿವೈಡೆಡ್ ಬೈ ಒಂಬತ್ತು ಅಂತ ಬರ್ಕೋಬೋದು. ಈಗ ನಾವೇನು ಮಾಡೋಣ, ಸಾವಿರದ ಆರುನೂರು ಡಿವೈಡೆಡ್ ಬೈ ಒಂಬತ್ತು ಇದನ್ನು ಭಾಗಿಸೋಣ. ನೋಡಿ, ಒಂಬತ್ತೊಂದಲೇ ಒಂಬತ್ತು, ಕರೆಕ್ಟಾ? ಹದಿನಾರರಲ್ಲಿ ಒಂಬತ್ತು ಹೋದರೆ ಏಳು, ಎರಡು ಸೊನ್ನೆ ಒಂದು ಸೊನ್ನೆ ಕೆಳಗೆ ಇಳಿಸ್ಕೊಳ್ಳೋಣ, ಎರಡು ಸೊನ್ನೆ ಇದೆ, ಒಂದು ಸೊನ್ನೆ ಕೆಳಗೆ ಇಳಿಸ್ಕೊಳ್ಳೋಣ, ಕರೆಕ್ಟಾ? ಈಗ ನೋಡಿ, ಒಂಬತ್ತು ಏಳೆ ಅರವತ್ತ ಮೂರು, ಎಪ್ಪತ್ತರಲ್ಲಿ ಅರವತ್ತ್ಮೂರು ಹೋದರೆ ಏಳು ಉಳೀತು. ಮತ್ತು ಈ ಸೊನ್ನೆನ ಇಲ್ಲಿ ನಾವು ಕೆಳಗಿಳಿಸ್ಕೋಬೋದು, ಎಪ್ಪತ್ತಾಯಿತು. ನೆಕ್ಸ್ಟ್ ಒಂಬತ್ತು ಏಳೆ ಅರವತ್ತ್ಮೂರು, ಶೇಷ ಏಳು ಉಳೀತು. ಅವ್ರೇನು ಕೇಳಿದ್ದಾರೆ, ಮ್ಯಾಕ್ಸಿಮಮ್ ಎಷ್ಟು ಇಡ್ಬೋದು ಅಂತ. ಇಲ್ಲಿ ಬಂತಲ್ಲ ಆನ್ಸರ್, ಹೌದಾ? ಭಾಗಲಬ್ಧ ಬಂತಲ್ಲ ಅದೇ. ಸೊ ಹಾಗಾಗಿ ವ್ಯಾನ್ನಲ್ಲಿ ಇರಬಹುದಾದ ಪೆಟ್ಟಿಗೆಗಳ ಸಂಖ್ಯೆ ಎಷ್ಟು, ನೂರ ಎಪ್ಪತ್ತೇಳು ಅಂತ ಬರೆದ್ರೆ ನೋಡಿ, ವ್ಯಾನ್ನಲ್ಲಿ ಇರಬಹುದಾದ ಪೆಟ್ಟಿಗೆಗಳ ಸಂಖ್ಯೆ ಎಷ್ಟು, ನೂರ ಎಪ್ಪತ್ತ ಏಳು. ಹನ್ನೊಂದನೇ ಲೆಕ್ಕ, ಒಬ್ಬಳು ವಿದ್ಯಾರ್ಥಿಯ ಶಾಲೆ ಮತ್ತು ಅವಳ ಮನೆಯ ನಡುವಿನ ದೂರ ಒಂದು ಕಿಲೋಮೀಟ್ರು ಎಂಟುನೂರ ಎಪ್ಪತ್ತೈದು ಮೀಟ್ರ್ ಇದೆಯಂತೆ. ಅವಳು ಪ್ರತಿದಿನ ಕಾಲ್ನಡಿಗೆಯಿಂದಲೇ ಹೋಗಿ ಬರ್ತಾಳಂತೆ, ಮನೆಯಿಂದ ಶಾಲೆಗೆ, ಶಾಲೆಯಿಂದ ಮನೆಗೆ ಹೋಗಿ ಬರ್ತಾಳಂತೆ. ಆರು ದಿನಗಳಲ್ಲಿ ಅವಳು ಕ್ರಮಿಸಿದ ಒಟ್ಟು ದೂರ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ಅವಳು ಒಂದು ದಿನ ಎಷ್ಟು ದೂರ ನಡೀತಾಳೆ ಅಂತ ನೋಡೋಣ. ಅಂದರೆ ಮನೆಯಿಂದ ಶಾಲೆಗೆ, ಶಾಲೆಯಿಂದ ಮನೆಗೆ, ಅದನ್ನು ನಾವು ಕೊಡ್ಕೊಳ್ಳೋಣ. ಶಾಲೆ ಮತ್ತು ಮನೆಯ ನಡುವಿನ ದೂರ ಎಷ್ಟು, ಒಂದು ಕಿಲೋಮೀಟರ್ ಎಂಟುನೂರ ಎಪ್ಪತ್ತೈದು ಮೀಟರ್. ಸೊ ಇದನ್ನು ನಾವು ಹೆಂಗೆ ಬರ್ಕೋಬೋದು ನೋಡಿ, ಒಂದು ಕಿಲೋಮೀಟ್ರ್ ಅಂದರೆ ಒಂದು ಪಾಯಿಂಟ್ ಎಂಟು ಏಳು ಐದು ಮೀಟರ್ ಅಂತ ಬರ್ಕೋ, ಅಂದರೆ ಕಿಲೋಮೀಟರ್ ಅಂತ ಡೈರೆಕ್ಟ್ ಬರ್ಕೋಬೋದು. ಕಿಲೋಮೀಟರ್ ಅಂದರೆ ಒಂದು ಪಾಯಿಂಟ್ ಎಂಟು ಏಳು ಐದು ಕಿಲೋಮೀಟರ್ ಅಂತ ನಾವು ಡೈರೆಕ್ಟ್ ಬರ್ಕೋಬೋದು. ಸೊ ಅದೇ ರೀತಿ ನೋಡಿ, ಮನೆ ಮತ್ತು ಶಾಲೆಯ ನಡುವಿನ ದೂರ ಇದು ಅಷ್ಟೇ ಒಂದು ಕಿಲೋಮೀಟರ್ ಎಂಟುನೂರ ಎಪ್ಪತ್ತೈದು ಮೀಟರ್, ಅಥವಾ ಇದನ್ನು ಅಷ್ಟೇ ಒಂದು ಪಾಯಿಂಟ್ ಎಂಟು ಏಳು ಐದು ಕಿಲೋಮೀಟರ್ ಅಂತ ಬರ್ಕೋಬೋದು. ನೋಡಿ, ಅವಳು ಒಂದು ದಿನದಲ್ಲಿ ನಡೆಯುವ ದೂರ. ಸೊ ಇದನ್ನು ನಾವೇನು ಮಾಡಬೇಕು, ಟೋಟಲ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಐದು ಐದು ಹತ್ತಕ್ಕೆ ಸೊನ್ನೆ, ದಶಕ ಒಂದು, ಏಳು ಏಳು ಹದಿನಾಲ್ಕು ಒಂದು ಹದಿನೈದು, ದಶಕ ಒಂದು, ಎಂಟು ಎಂಟು ಹದಿನಾರು, ಹದಿನಾರು ಒಂದು ಹದಿನೇಳು, ದಶಕ ಒಂದು ಮೂರು. ಅಲ್ಲಿ ಪಾಯಿಂಟ್ ಇರೋದ್ರಿಂದ ಪಾಯಿಂಟು ಕಿಲೋಮೀಟ್ರು. ಅಂದರೆ ಮೂರು ಕಿಲೋಮೀಟರ್ ಏಳ್ನೂರ ಐವತ್ತು ಅಂದರೆ ಮೂರು ಪಾಯಿಂಟ್ ಏಳು ಐದು ಸೊನ್ನೆ ಕಿಲೋಮೀಟ್ರ್ ಅವಳು ಒಂದು ದಿನ ನಡೀತಾಳೆ ಅಂತ. ಸೊ ಒಂದು ದಿನದಲ್ಲಿ ಮೂರು ಪಾಯಿಂಟ್ ಏಳು ಐದು ಸೊನ್ನೆ ಕಿಲೋಮೀಟರ್ ನಡೀತಾಳೆ ಅಂದರೆ ಆರು ದಿನದಲ್ಲಿ ಎಷ್ಟು ದಿನ ಎಷ್ಟು ನಡೀತಾಳೆ? ಮೂರು ಪಾಯಿಂಟ್ ಏಳು ಐದು ಸೊನ್ನೆ ಇಂಟು ಆರು. ಸೊ ಇದನ್ನು ಗುಣಿಸ್ಬಿಟ್ರೆ ನಮಗೆ ಸಿಕ್ಬಿಡುತ್ತೆ. ನೋಡಿ, ಇದನ್ನು ಇಲ್ಲಿ ಗುಣಿಸ್ಕೊಳ್ಳೋಣ. ಆರು ಸೊನ್ನೆಗೆ ಸೊನ್ನೆ, ಆರು ಐದಲೇ ಮೂವತ್ತಕ್ಕೆ ಸೊನ್ನೆ, ದಶಕ ಮೂರು, ಹೌದಾ? ಆರು ಏಳೇ ನಲವತ್ತೆರಡು, ನಲವತ್ತೆರಡು ಮೂರು, ನಲವತ್ತೈದಕ್ಕೆ ಐದು, ದಶಕ ನಾಲ್ಕು, ಆರು ಮೂರಲೆ ಹದಿನೆಂಟು, ಹದಿನೆಂಟು ನಾಲ್ಕು ಇಪ್ಪತ್ತ ಎರಡು. ಇಲ್ಲಿ ಪಾಯಿಂಟ್ ಎಷ್ಟು ಸಂಖ್ಯೆ ಆದಮೇಲಿದೆ? ಪಾಯಿಂಟು ಮೂರು ಸಂಖ್ಯೆ ಆದಮೇಲಿದೆ. ಸೊ ಹಾಗಾಗಿ ಮೂರು ಸಂಖ್ಯೆ ಆದಮೇಲೆ ಇಟ್ಟರೆ ಅಲ್ಲಿಗೆ ಎಷ್ಟು ಬಂತು? ಇಪ್ಪತ್ತೆರಡು ಪಾಯಿಂಟ್ ಐದು ಸೊನ್ನೆ ಸೊನ್ನೆ ಕಿಲೋಮೀಟ್ರ್ ಬರುತ್ತೆ. ಸೊ ಹಾಗೆ ನೋಡಿ, ಅವಳು ಆರು ದಿನಗಳಲ್ಲಿ ಕ್ರಮಿಸಿದ ಒಟ್ಟು ದೂರ ಎಷ್ಟು? ಇಪ್ಪತ್ತೆರಡು ಪಾಯಿಂಟ್ ಐದು ಅಂತ ಬರೆದ್ರೆ ಸಾಕು. ಅಂದರೆ ಇಪ್ಪತ್ತೆರಡೂವರೆ ಅಂತ ಬರೆದ್ರು ಸಾಕಾಗುತ್ತೆ. ಅಥವಾ ಇಪ್ಪತ್ತೆರಡು ಕಿಲೋಮೀಟ್ರು ಐನೂರು ಮೀಟರ್ ಅಂತ ಬರೆದು ನಡೀತತೆ. ಇಪ್ಪತ್ತೆರಡು ಪಾಯಿಂಟ್ ಐದು ಐದು ಸೊನ್ನೆ ಕಿಲೋಮೀಟರ್ ಅಂತ ಬರೆದ್ರೆ ಸಾಕು. ಅಥವಾ ಇದನ್ನು ಹಿಂಗೂ ಬರಿಬೋದು, ಇಪ್ಪತ್ತೆರಡು ಕಿಲೋಮೀಟರ್ ಮತ್ತು ಐನೂರು ಮೀಟರ್ ಹಿಂಗೂ ಬರಿಬೋದು. ಸೊ ಎರಡು ಸರಿ, ಇಷ್ಟು ಬರೆದ್ರೂ ಸಾಕು. ಇದನ್ನು ಸಹ ಬರಿಬೋದು ಬೇಕಾದ್ರೆ. ಹನ್ನೆರಡನೇ ಪ್ರಶ್ನೆ, ಒಂದು ಪಾತ್ರೆಯು ನಾಲ್ಕು ಲೀಟ್ರು ಮತ್ತು ಐನೂರು ಎಮ್ ಎಲ್ ಮೊಸರನ್ನು ಹೊಂದಿದೆಯಂತೆ. ಇಪ್ಪತ್ತು ಎಮ್ ಎಲ್ ಅಂದರೆ ಮಿಲಿ ಲೀಟ್ರ್ ಗಾತ್ರ ಇರ್ತಕ್ಕಂಥ ಎಷ್ಟು ಲೋಟಗಳಲ್ಲಿ ಅದನ್ನು ತುಂಬಲಿಕ್ಕೆ ಸಾಧ್ಯ ಅಂತ ಕೊಟ್ಟಿದ್ದಾರೆ. ಈಗ ಪಾತ್ರೆಯ ಅಷ್ಟು ಅಂದರೆ ಒಟ್ಟು ಸಾಮರ್ಥ್ಯ ಎಷ್ಟು, ಪಾತ್ರೆ ಎಷ್ಟು ಹಿಡಿತತೆ ಅದನ್ನು ಬರ್ಕೊಳ್ಳೋಣ. ನೆಕ್ಸ್ಟ್ ಲೋಟದ ಸಾಮರ್ಥ್ಯ ಎಷ್ಟು ಅಂದರೆ ಲೋಟದ ಗಾತ್ರ ಎಷ್ಟಿದೆ ಅದನ್ನು ಬರ್ಕೊಳ್ಳೋಣ. ಬರ್ಕೊಂಡು ನಾನು ಲೆಕ್ಕ ಮಾಡ್ತಾ ಹೋಗೋಣ. ನೋಡಿ, ಪಾತ್ರೆಯಲ್ಲಿ ಹಿಡಿಸುವ ಮೊಸರಿನ ಗಾತ್ರ ಎಷ್ಟು? ನಾಲ್ಕು ಲೀಟರ್ ಮತ್ತು ಐನೂರು ಎಮ್ ಎಲ್. ಇದನ್ನು ಹಿಂಗೆ ಬರ್ಕೋಬೋದು ನಾವು. ಒಂದು ಲೀಟ್ರು, ಇಲ್ಲಿ ನೋಡ್ರಿ, ಒಂದು ಲೀಟ್ರಿಗೆ ಸಾವಿರ ಮಿಲಿ ಲೀಟರ್, ಹೌದಾ? ಹಾಗಾಗಿ ನಾವೇನು ಮಾಡ್ಕೋಬೋದು, ಇಲ್ಲಿ ಸಾವಿರ ಮಿಲಿ ಲೀಟರ್ ಪ್ಲಸ್ ಐನೂರು ಮಿಲಿ ಲೀಟರ್. ಸೊ ಎರಡನ್ನೂ ಕೂಡಿದ್ರೆ ಎಷ್ಟಾಗುತ್ತೆ? ನಾಲ್ಕು ಸಾವಿರದ ಐನೂರು ಮಿಲಿ ಲೀಟರ್ ಆಗುತ್ತೆ, ಹೌದಾ? ಈಗ ಲೋಟದ ಗಾತ್ರ ಎಷ್ಟು? ಲೋಟದ ಗಾತ್ರ ಸೊ ನೋಡಿ, ಲೋಟ್ ಲೋಟದ ಗಾತ್ರ ಎಷ್ಟು? ಇಪ್ಪತ್ತೈದು ಎಮ್ ಎಲ್, ಇಪ್ಪತ್ತ ಐದು ಎಮ್. ಈಗ ನೋಡಿ, ಮೊಸರನ್ನು ತುಂಬಿಸಬಹುದಾದ ಲೋಟ ಲೋಟಗಳ ಸಂಖ್ಯೆ ನೋಡಿ, ಮೊಸರನ್ನು ತುಂಬಿಸಬಹುದಾದ ಲೋಟಗಳ ಸಂಖ್ಯೆ ನಾಲ್ಕು ಸಾವಿರದ ಐನೂರು ಡಿವೈಡೆಡ್ ಬೈ ಡಿವೈಡೆಡ್ ಬೈ ಎಷ್ಟು? ಲೋಟದ ಲೋಟದ ಗಾತ್ರ ಇಪ್ಪತ್ತೈದು. ಸೊ ಇಲ್ಲೇನು ಮಾಡೋಣ ನೋಡಿ, ನಾಲ್ಕು ಸಾವಿರದ ಐನೂರು ಡಿವೈಡೆಡ್ ಬೈ ಇಪ್ಪತ್ತೈದು ಏನಿದೆ ಇದನ್ನು ಐದರಿಂದ ಹೋಗುತ್ತೆ, ಐದರಿಂದ ಭಾಗಿಸ್ಬೋದು. ಐದು ಐದಲೇ ಐದೊಂಬತ್ತಲೆ, ಅಲ್ಲಿಗೆ ಒಂಬೈನೂರು ಬೈ ಐದು ಬಂತು. ಸೊ ಒಂಬೈನೂರು ಡಿವೈಡೆಡ್ ಬೈ ಐದು.
ಸೊ ಇಲ್ಲಿ ಮಾಡೋಣ, ಒಂಬೈನೂರು ಡಿವೈಡ್ ಬೈ ಐದು. ನೋಡಿ, ಐದೊಂದಲೇ ಐದು, ನಾಲ್ಕು ಉಳೀತು, ಸೊನ್ನೆ ತಗೊಳ್ಳೋಣ, ಐದೆಂಟ್ಲೆ ನಲವತ್ತು, ಇಲ್ಲೊಂದು ಸೊನ್ನೆ ಇದೆ, ಇಲ್ಲಿ ಸೊನ್ನೆ ಕಟ್ಕೊಂಡ್ರೆ ಮುಗೀತು. ಅಲ್ಲಿಗೆ ನೂರ ಎಂಬತ್ತು ಬರುತ್ತೆ. ಎಷ್ಟು ಬಂತು? ನೂರ ಎಂಬತ್ತು. ಸೊ ಹಾಗಾಗಿ ಇಪ್ಪತ್ತೈದು ಎಮ್ ಎಲ್ ಗಾತ್ರ ಇರ್ತಕ್ಕಂಥ ನೂರ ಎಂಬತ್ತು ಲೋಟಗಳಲ್ಲಿ ಮೊಸರನ್ನು ತುಂಬಲು ಸಾಧ್ಯ ಇದೆ ಅಂತ ಬ- ನೋಡಿ, ಕೊನೆಯದಾಗಿ ಈ ರೀತಿ ಬರೆದ್ರೆ ಮುಗೀತು. ಇಪ್ಪತ್ತೈದು ಎಮ್ ಎಲ್ ಗಾತ್ರ ಇರ್ತಕ್ಕಂಥ ನೂರ ಎಂಬತ್ತು ಲೋಟಗಳಲ್ಲಿ ನಾಲ್ಕು ಲೀಟ್ರ್ ಮತ್ತು ಐನೂರು ಎಮ್ ಎಲ್ ಮೊಸರನ್ನು ತುಂಬಬಹುದು ಅಂತ ಬರೆದ್ರೆ ಲೆಕ್ಕ ಮುಗಿಯುತ್ತೆ.